ಎಸ್ ವೀಕ್ಷಕರು, ತಾವೇನು ನೋಡ್ತಾ ಇದ್ದೀರಾ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಮೂಲ ಸಂಘಟನೆ ಮೈಸೂರು ಮತ್ತು ಮಂಡ್ಯ ಜಿಲ್ಲೆ ಹಾಗೂ ತುಮಕೂರು ಜಿಲ್ಲೆ ಹಲವಾರು ಜಿಲ್ಲೆಗಳಿಂದ 5-6 ಜಿಲ್ಲೆಗಳಿಂದ ಬಂದಂತಹ ಕಾರ್ಯಕ್ರಮಕ್ಕೆ ಮದ್ದೂರಿನ ಕಾರ್ಯಕ್ರಮ ಇದು ತಾವು ನೋಡ್ತಾ ಇರೋಂಥದ್ದು. ಇವತ್ತು ಪೂಜ್ಯ ಗುರುಗಳಾದಂಥ ನಿರ್ಮಲಾನಂದ ಸ್ವಾಮಿ ಅವರು ಕೂಡ ಬಂದಿದ್ದಾರೆ, ಮಠಾಧೀಶರು ಹಾಗೂ ಅನಂತೇಶ್ವರ ಸ್ವಾಮಿ ಕೂಡ ಅವರು ಬಂದು ಅನ್ನದಾನ.
ದಿನ ದಿನ ಕಡಿಮೆ ಆಗ್ತಾ ಇದೆ. ಕಾರಣ ಇಷ್ಟೇ, ನಾವು ಪ್ರೊಡಕ್ಟಿವ್ ಅಲ್ಲ ನಾವು ರೈತರು. ಎಸ್ಪೆಷಲಿ ನಮ್ಮ ಮಂಡ್ಯ ಡಿಸ್ಟ್ರಿಕ್ಟ್ ರೈತರು ನಮ್ಮ ಸಮಸ್ಯೆ ಏನಂತಂದ್ರೆ 2 ಎಕರೆ 3 ಎಕರೆ ಜಮೀನ್ದಾರರು ನಾವೆಲ್ಲ. ನಾವು ರೊಕ್ಕ ಕೊಡ್ತೀವಿ ಅಥವಾ ನೀರು ಕೊಡಲ್ಲ ಅನ್ನೋ ಕಾರ್ಯಕ್ರಮ ನಾವು ಗೊತ್ತು, ನಾನು ನೋಡಿದ್ನಿ ಕಣ್ಣಾರೆ. ಆ ಸಮಯದಲ್ಲಿ ಅದೇ ಟೈಮ್ ನೀರು ಇರ್ತಿರ್ಲಿಲ್ಲ. ನಮ್ಮ ಕಬ್ಬುಗಳೆಲ್ಲ ಭತ್ತಗಳ ಕಟಾವು, ಎರಡನೇ ನಮ್ಮ ಕಾರ ನಾವೇನಂತ ಹೇಳ್ತೀವಲ್ಲ ಕಾರ್ಬೈನ್, ಅವಾಗ ಭತ್ತನ ಕಟಾವು ಮಾಡ್ಬೇಕು, ಕೊನೆ ನೀರಾವರಿ ಬೇಕು, ಕೊನೆ ಅವಧಿ ನೀರು ಬೇಕು, ನೀರು ಇರ್ತಿರ್ಲಿಲ್ಲ, ಕಬ್ಬುಗಳು ಒಣಗೋದು. ಅದೇ ಟೈಮಲ್ಲಿ 6ರಿಂದ 8 TMC ನಾವು ತಮಿಳುನಾಡು ನೀರು ಬಿಡ್ಬೇಕಾಗುತ್ತೆ. ನಮ್ಮ ರೈತರು ನಾವೆಲ್ಲ ಆಲೋಚನೆ ಮಾಡೋದೇನು, ಮಳೆಗಾಲ ಜೂನ್ ಜುಲೈನಲ್ಲಿ ಅಷ್ಟೊಂದು TMCಗಳು ಬಿಟ್ಟಿದ್ವಲ್ಲಪ್ಪ, ನೀರ್ ಯಾಕೆ ಬಿಟ್ಟಿಲ್ಲ, ನೀರಾಗಿ ಇನ್ನೂ ಹೆಂಗ್ ನೀರು ಕೊಡ್ಬೇಕು ಅವ್ರಿಗೆ, ಕೊಟ್ಟಿದೀವಲ್ಲ. ಅದಲ್ಲ, ಆ ಲೆಕ್ಕಾಚಾರದ ಬಗ್ಗೆ ತಜ್ಞರಿದ್ದಾರೆ. ಆ ಲೆಕ್ಕಾಚಾರ ಹೇಗಿದೆ, ಆ ಟೈಮಲ್ಲಿ ಯಾಕೆ ಅವ್ರು ನೀರು ಕೊಡಬೇಕು, ಆ ಟೈಮಲ್ಲಿ ನಮ್ಮ ಸಮಸ್ಯೆಗಳು ಏನಾಗುತ್ತೆ, ಆ ಸಮಸ್ಯೆಗಳು ಹೆಂಗೆ ಬಗೆಹರಿಸ್ಕೊಳ್ಬೋದು ಅನ್ನೋ ವಿಚಾರವನ್ನ ತಜ್ಞರಿದ್ದಾರೆ. ನಿಮ್ ಮುಂದೆ ಆ ತಜ್ಞತೆಯನ್ನು ಇಡ್ತಾರೆ. ಆಲೋಚನೆ ಬದಲಾಗ್ಬೋದು ನಿಮ್ದು. ಈಗಿನ ಆಲೋಚನೆಗೆ ಈ ಭಾಷಣ ಕೇಳಿದ ಮೇಲೆ ನಿಮ್ಮ ಆಲೋಚನೆಗಳು ಬದಲಾಗ್ಬೋದು. ಅದ್ರ ಉದ್ದೇಶ ಈ ಕಾರ್ಯಕ್ರಮದ್ದು. ಹಾಗೆ ನಾನು ಹೇಳ್ದಾಗೆ ಮಂಡ್ಯ ಡಿಸ್ಟ್ರಿಕ್ಟ್ ನಾನು ಕಳೆದ 20 ವರ್ಷದಿಂದ ನಾನು ನೋಡ್ತಾ ಇದ್ದೀನಿ, ಯಾವ ಗದ್ದೆ ಬಯಲು ಹೊಲ ಮಾಳದಲ್ಲಿ ಗೊಬ್ಬರ ಹೊಡೆದಿದ್ದೇ ನೋಡಿಲ್ಲ ನಾನು. ನೀವ್ಯಾರೋ ನೋಡಿದ್ರೆ ಹೇಳಿ. ಎತ್ತಿನ ಗಾಡಿ ಕಟ್ಕೊಂಡು ಜನವರಿನಲ್ಲಿ, ಡಿಸೆಂಬರಲ್ಲಿ, ಜನವರಿನಲ್ಲಿ ಹೊಡಿತಾ ಇದ್ವಿ. ಅದ್ ಬಿಟ್ರೆ ಮೇನಲ್ಲಿ, ಏಪ್ರಿಲ್ ಮೇನಲ್ಲಿ ಗಾಡಿ ಕಟ್ಕೊಂಡು ನಾನು ಹೊಡೆದಿದ್ದು ನಮ್ಮ ಅಪ್ಪ. ಆಗುತ್ತಾ? ಆಗಲ್ಲ, ಆಗಲ್ಲ. ಇದು ಸೀಡ್ಸ್ ಭತ್ತ ಇಟ್ಕೋತೀವಿ, ರಾಗಿ ಇಟ್ಕೋತೀವಿ, ಕಬ್ಬ ಇನ್ನೊಬ್ಬನ ಹತ್ರ ಹೋಗಿ ಅದನ್ನ ನಾವು ಮತ್ತೆ ಮತ್ತೆ ಉಪಯೋಗಿಸ್ತೀವಿ. ನೀವು ವೆಜಿಟೇಬಲ್ ಸೀಡ್ಸ್ ಯಾವಾಗಲೂ ಉಪಯೋಗಿಸಿದ್ರ ಮತ್ತೆ ನಿಮ್ಮ ಹತ್ರ ಇಟ್ಕೊಂಡು, ಇದು ಸೀಡ್ಸ್ ಕಂಪನಿಗಳಲ್ಲಿರೋ ಕುತಂತ್ರ.
ನೀವು ಒಂದು ಸೀಡ್ಸ್ ಕಂಪನಿ ಇವತ್ತು ನೀವು ಬದನೆಕಾಯಿ ಸೀಡ್ಸ್ ತಂದಿದೆ ಅಂತಂದ್ರೆ ಹಾಕ್ಬೇಕು, ಬೆಳಿಬೇಕು, ಮತ್ತೆ ನೀವು ಆ ಸೀಡ್ಸ್ ಉಪಯೋಗಿಸೋದ್ರಿಂದ ಫಲ ಸಿಗಲ್ಲ. ಅದನ್ನ F1 breed ಅಂತ ಹೇಳ್ತೀವಿ. ಕಂಪನಿಗೆಲ್ಲ ಆ ತಂತ್ರಜ್ಞಾನ ಇದೆ. ಈ ಟೊಮೆಟೊ ಸೀಡ್ಸ್ ಆಗ್ಲಿ, ಬ್ರಿಂಜಾಲ್ ಸೀಡ್ಸ್ ಆಗ್ಲಿ, ನಿಮ್ಗೆ ಕಲ್ಲಂಗಡಿ ಹಣ್ಣುಗಳಾಗ್ಲಿ, ಬೇರೆ ಯಾವ ತರ ವೆಜಿಟೇಬಲ್ಸ್ ಅದೊಂದು ಈ ಸೀಡ್ಸ್ ಕಂಪನಿ ಏನಂದ್ರೆ ಈಗ ಮೆಡಿಕಲ್ ನಲ್ಲಿ ವ್ಯಾಕ್ಸಿನ್ ಕಂಪನಿಗಳಿದೆಯಲ್ಲ ಮಾಫಿಯಾ, ಆ ತರ ಈ ಸೀಡ್ಸ್ ಕಂಪನಿಗಳ ಮಾಫಿಯಾ ಈ ದೇಶದಲ್ಲಿ ಜಾಸ್ತಿ ಆಗಿದೆ. ಅದಕ್ಕೆ ಅನುಗುಣವಾಗಿ ಈ ಗ್ಯಾಟ್ ಮತ್ತೆ ಟ್ರಿಪ್ ಸಪೋರ್ಟಿವ್. ನಿಮ್ಗೊಂದು ಉದಾಹರಣೆ ಹೇಳ್ಬಿಡ್ತೀನಿ ಕೇಳಿ. ನೀವು ಬಾಸುಮತಿ ರೈಸ್ ಬಗ್ಗೆ ಕೇಳಿದಿರಾ? ಬಾಸುಮತಿ ರೈಸ್ ಬಗ್ಗೆ ಕೇಳಿದೀವಿ. ಇಲ್ಲೇನಾದ್ರು ಏನೋ ಬಿರಿಯಾನಿ ಮಾಡ್ಬೇಕಾದ್ರೆ ಅದ್ರ ಗಮನ ಫ್ಲೇವರ್ ಫ್ರಾಗ್ರೆನ್ಸ್ ಚೆನ್ನಾಗಿರ್ಲಿ ಅಂತ ಬಾಸುಮತಿ ಬಳಸ್ತೀವಿ. ನಾವೇನು ತುಂಬಾ ಬಳಸಲ್ಲ, ಮಾಮೂಲಿ ಅಕ್ಕಿ ಒಂದು 25 ಕೆಜಿ ಬಳಸಿದ್ರೆ ಇದೊಂದು 5 ಕೆಜಿ ಮಿಕ್ಸ್ ಮಾಡ್ತೀವಿ. ಫ್ರಾಗ್ರೆನ್ಸ್ ಅದು ಈ ದೇಶದ ಜನರಿಕ್, ಅಂದ್ರೆ ಈ ದೇಶದ ಹುಟ್ಟಿದಂತ ತಳಿ ಅದು. ನೀವು ಕಾಶ್ಮೀರ, ಭಾರತ ದೇಶ ಮತ್ತೆ ಪಾಕಿಸ್ತಾನದ ನಡುವೆ ಅಲ್ಲಿ ಪ್ರಬುದ್ಧತೆ ಇದು ತುಂಬಾ ಜಾಸ್ತಿ ಬೆಳೀತಾರೆ ಈ ಬಾಸುಮತಿ ರೈಸ್ನ. ಇದಕ್ಕೆ ಪ್ರಪಂಚದ ಸುತ್ತ ಅಕ್ರಾಸ್ the globe ಇದಕ್ಕೆ ತುಂಬಾ ಡಿಮಾಂಡ್ ಇದೆ. ಅರೇಬಿಯನ್ ಕಂಟ್ರಿಗಳಲ್ಲಿ ತುಂಬಾ ತುಂಬಾ ಇದೆ. ಇದಕ್ಕೆ ಒಂದು ರೋಗ ಬರ್ತಾ ಇತ್ತು, ನಾವು ಬೆಂಕಿ ರೋಗ ಅಂತೀವಿ ಗೊತ್ತಾ ಭತ್ತಕ್ಕೆ? ಭತ್ತ ಬೆಂಕಿ ರೋಗ ಬಂದ್ರೆ ಮುಗೀತು, ಅದಕ್ಕೆ ಬೆಂಕಿ ಹಾಕೋದು ಬೇರೆ ಏನೇನು ದಾರಿ ಇಲ್ಲ. ಸೊ ಆ ರೈಸ್ ಬ್ಲಾಸ್ಟ್ ಡಿಸೀಸ್ ಅಂತ ಹೇಳ್ತೀವಿ. ಅದನ್ನ ಸ್ಟಡಿ ಮಾಡ್ತೀವಿ ಅಂತ ಒಂದು rice tech company, US based, ಅದು ಇಂಟರ್ನ್ಯಾಷನಲ್ ರೈಸ್ ಟೆಕ್ ಕಂಪನಿ ಅಂತ ತಗೊಂಡು ಅದು ಸ್ಟಡಿ ಮಾಡುತ್ತೆ. ಸ್ಟಡಿ ಮಾಡಿ ಮಾಡಿಫೈ ಮಾಡುತ್ತೆ ಅದನ್ನ. ಈ blast disease, red blast disease ಅಂತ ಹೇಳ್ತೀವಿ ನಾವು, ಅದು ಬರ್ದೇ ಇರೋ ತರ ಅದನ್ನ ಮಾಡಿ ಆಯ್ತು ಕೊಟ್ಕೊಳ್ರಪ್ಪ, ನೆಗೋಷಿಯೇಷನ್ ಬರ್ಬೇಕಲ್ಲ ಕಂಪನಿ, ಬಿಡಲ್ವಲ್ಲ ನಾವೆಲ್ಲ ಹೋರಾಟ ಮಾಡಿ. ಹಾಗಂತ ಹೇಳುತ್ತೆ, ನೀನ್ ಕೊಡು, ಪ್ಯಾಕ್ ಎಲ್ಲ ಮಾಡಬಾರ್ದು ನೀವು. ಈ Mahyco seeds, Monsanto seeds, Indo African American seeds ಎಲ್ಲ ಮಾಡೋದಲ್ಲ, ಪ್ಯಾಕೆಟ್ ಮಾಡಿಬಿಟ್ಟು 150 ಸೀಡ್ ಹಾಕ್ಬಿಟ್ಟು 400 ರೂಪಾಯಿ ತಗೋತದಲ್ಲ, ಆ ಥರ ಎಲ್ಲ ಮಾಡಂಗಿಲ್ಲ ನೀವು. ಕೊಡು, ಪ್ಯಾಕ್ ಮಾಡಬಾರ್ದು, ಕೊಳದಲ್ಲೇ ಕೊಡು, ಕೊಳದಲ್ಲೇ ಕೊಡು. ಈ ತರ ಸಮಸ್ಯೆಗಳು ನಮಗೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ, ರಾಜ್ಯದ ಲೆವೆಲಲ್ಲಿ ಇವತ್ತು ಪ್ರಸ್ತುತ ಅಲ್ಲ. ಇವತ್ತು ಹೋರಾಟ ಬೇರೆ ಮಾಡ್ಕೋಬೇಕು. ನಾನು ಅಣ್ಣನ ಜೊತೆ ಹೇಳ್ತಾ ಇದ್ದೆ, ನಾನು ಇವತ್ತಿನ ಹೋರಾಟ ನಾವು ಬದಲಾಯಿಸ್ಬೇಕು. ನಾನು ಹಾಗೆ ಹೇಳ್ದೆ, ರೈತ ಅಭಿವೃದ್ಧಿ ಪ್ರಾಧಿಕಾರ ಈ ರಾಜ್ಯ ಮಾಡಲೇಬೇಕು ಅಂತ. ನಾವೆಲ್ಲ ಬರೀ ಮಾತಾಡ್ತೀವಿ, ರೈತ ಈ ದೇಶದ ಬೆನ್ನೆಲುಬು, ರೈತ ಇಲ್ಲದೆ ಜೀವನ ಇಲ್ಲ. 35 ವರ್ಷದಿಂದ ಶೇರ್ ಮಾರ್ಕೆಟ್ ನಾವೆಲ್ಲ ಮಾತಾಡ್ತಾ ಇದೀವಿ. ಮಾನ್ಸೂನ್ ಕರೆಕ್ಟಾಗಿ ಮಳೆ ಬೀಳ್ತು ಅಂತಂದ್ರೆ ಶೇರ್ ಮಾರ್ಕೆಟ್. ಜೈ ಕರ್ನಾಟಕ ಮಾತೆ, ಜೈ ರೈತ ಅಂತ ಹೇಳ್ತಾ ನಮ್ಮ ಮಾತಾಡ್ತೀನಿ.
ಅತ್ಯಂತ ಸಂಕ್ಷಿಪ್ತವಾಗಿ ರೈತನ ಸಂಕಷ್ಟಗಳನ್ನ ಕುರಿತು, ಇಂದಿನ ವಿಚಾರಧಾರೆಗಳ ವಿಷಯದ ಮಂಡನೆಯನ್ನ ಕುರಿತು ತಮ್ಮ ಪ್ರಾಸ್ತಾವಿಕ ನುಡಿಯಲ್ಲಿ ನುಡಿದಂತಹ ಶ್ರೀಯುತ ಡಾಕ್ಟರ್ ಆನಂದ್ ಎಸ್ ರವರಿಗೆ ಅನಂತ ಅನಂತ ವಂದನೆಗಳು.
ಇದೀಗ ತಾನೇ ಆಗಮಿಸಿದಂಥ ಗೌಡಗೆರೆ ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರದ ಸಂಸ್ಥಾಪಕರು, ಅದರ ರೂವಾರಿಗಳು ಆದಂಥ ಮಲ್ಲೇಶ್ ಗುರೂಜಿರವರು ಕೂಡ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಮ್ಮ ನಿಮ್ಮ ಸಮುದಾಯದ ಒಳಗೆಯೇ ಚಲನಶೀಲರಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಸ್ವಾಮೀಜಿಗಳು. ಗೌಡಗೆರೆ ಕ್ಷೇತ್ರ ನೀವು ರೈತರು ಮಾರಾಟ ಮಾಡ್ಲಿಕ್ಕೆ ಹೋದಂಥ ಉತ್ಪನ್ನಗಳು ಮಂಡಿನಲ್ಲಿ ಬಿಕ್ರಿ ಆಗದೆ ಇದ್ದಾಗ, ನಾನು ಇದೀಗ ತಗೊಬನ್ನಿ, ನನ್ನ ಕ್ಷೇತ್ರ ಇದೆ, ನಿಮ್ಮೆಲ್ಲ ಉತ್ಪನ್ನಗಳಿಗೆ ಬೆಲೆ ಕೊಟ್ಟು ನಾನು ತಗೋತೀನಿ ಅಂತ ಹೇಳ್ತಕ್ಕಂಥ ಘೋಷಣೆಯನ್ನು ಮಾಡಿರ್ತಕ್ಕಂಥದ್ದು ಒಂದು ಹೊಸ ಚಳವಳಿ. ಹಾಗೇನೆ ಇತ್ತೀಚೆಗೆ ಕೆರೆಕಟ್ಟೆಗಳ ಹೂಳೆತ್ತಿಸಲಿಕ್ಕೆ JCB, ಇಟಾಚಿಗಳನ್ನು ಕೂಡ ಹೊಂದ್ಕೊಂಡು ಹಂತ ಹಂತವಾಗಿ ಕೆರೆಕಟ್ಟೆಗಳ ಹೂಳೆತ್ತಿ ಅಂತರ್ಜಲ ಕಾಪಾಡ
ಕಲಿಕೆ ನಿತ್ಯವೂ ನವೀನ ಅನುಭವ. ಇಂತಹ ಅನುಭವಗಳಿಗೆ ಅನೇಕ ಪ್ರತಿಭಾನ್ವಿತ ಸಮಾಜಮುಖಿ ಚಿಂತಕರನ್ನ ಹುಟ್ಟು ಹಾಕ್ತಿರ್ತಕ್ಕಂಥ ಈ SES ಶಿಕ್ಷಣ ಸಂಘ ಎಲ್ಲ ಪೂಜ್ಯನೀಯ ಸ್ವಾಮೀಜಿ ಅವರಿಗೂ ಕೂಡ ಹೃತ್ಪೂರ್ವಕವಾದಂಥ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಈ ದಿನದ ಕರ್ನಾಟಕ ರಾಜ್ಯ ರೈತ ಸಂಘ ಸಮಾನ ಮನಸ್ಕರ ವೇದಿಕೆ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಹಾಗೂ ಸೋಮನಹಳ್ಳಿ ಎಜುಕೇಷನ್ ಸೊಸೈಟಿಯ ಸಹಯೋಗದಲ್ಲಿ ಮತ್ತು ಸಂಯುಕ್ತ ಆಶ್ರಯದಲ್ಲಿ ಒಂದು ಚಿಂತನ ಮಂಥನ ಕಾರ್ಯಕ್ರಮ ನಡೀತಾ ಇದೆ. ಇದನ್ನು ನಾವು ಸಮ್ಮೇಳನ ಅಂತಲೂ ಹೇಳ್ಬೋದು ಮತ್ತು ಎಲ್ಲ ರೈತರ ಸಮಸ್ಯೆಗಳನ್ನ ಅರ್ಥ ಮಾಡಿಕೊಳ್ಳುವಂತಹ ಒಂದು ಸಮಾರಂಭವೂ ಕೂಡ ಆಗಿರ್ಬೋದು. ಇವತ್ತಿನ ವೇದಿಕೆ ಮೇಲೆ ಅವರ ಪಾದಾರವಿಂದಗಳಿಗೆ ನಮಸ್ಕರಿಸಿ ಅವರ ಆಶೀರ್ವಾದವನ್ನು ಬೇಡ್ತಾ ಮತ್ತು ಸಮಾರಂಭದ ವೇದಿಕೆ ಮೇಲೆ ಇರುವಂತಹ ಉಳಿದ ಎಲ್ಲ ಗಣ್ಯರ ಆಶೀರ್ವಾದವನ್ನು ಬೇಡ್ತಾ ಮತ್ತು ತಮ್ಮೆಲ್ಲರ ಹಾರೈಕೆ ಆಶೀರ್ವಾದಗಳನ್ನ ಬೇಡ್ತಾ, ವಿಷಯವನ್ನ ನಾವು ನೋಡಿದಾಗ ನನ್ಗನ್ಸುತ್ತೆ ಬಹಳಷ್ಟು ಯೋಚನೆ ಮಾಡಿ ಈ ಗೋಷ್ಠಿಗಳನ್ನು ಏರ್ಪಾಡು ಮಾಡಿದ್ದಾರೆ ಪುಟ್ಟಣ್ಣನವರು ಮತ್ತು ಅವರ ಸಹೋದ್ಯೋಗಿಗಳು ಮತ್ತು ಅವರ ರೈತರಿಗೆ ಇರುವಂತಹ ಕಷ್ಟ ಕಾರ್ಪಣ್ಯಗಳೇನು ಮತ್ತು ರೈತರು ಯಾವ ರೀತಿಯಲ್ಲಿ ಅವರು ತಮ್ಮ ಕೃಷಿಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ತಮ್ಮ ವಿದ್ಯಾಭ್ಯಾಸದ ಕಡೆ ಹೆಚ್ಚು ಗಮನವನ್ನು ಕೊಡ್ತಾ ಇದ್ದಾರೆ ಅನ್ನೋದನ್ನು ಮಕ್ಕಳಿಗೂ ತಿಳಿಸ್ಬೇಕು ಅನ್ನೋ ದೃಷ್ಟಿಯಿಂದ. ಸೊ ಮಕ್ಕಳೆಲ್ಲರೂ ಇದ್ದಾರೆ, ಅವರು ಈ ಗೋಷ್ಠಿಯಲ್ಲಿ ಆ ಮಕ್ಕಳೆಲ್ಲ ಭಾಗವಹಿಸಲೇಬೇಕಾಗುತ್ತೆ ಮತ್ತು ಅವ್ರಿಗೆ ಇರುವಂತಹ ಅವಕಾಶಗಳು ಏನು ಅಂತ ಹೇಳಿ ತಿಳ್ಕೊಳ್ಬೇಕಾಗುತ್ತೆ. ಅದು ಬಹಳ ಮುಖ್ಯ ಆಗುತ್ತೆ. ಆದ್ರಿಂದ ಇವತ್ತಿನ ಸಮಸ್ಯೆ ಹೇಗಿದೆ ಅಂತ ಹೇಳಿ ನಮಗೆ ವಿರುದ್ಧವಾಗಿ ನಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡುತ್ತೆ. ಅವ್ರಿಗೆ ಕೊಡಿ, ಪವರ್ ಕೊಡಿ ಅವರಿಗೆ. ಪವರ್ ಅಂತಂದ್ರೆ ಬರೀ ಎಲೆಕ್ಟ್ರಿಸಿಟಿ ಪವರ್ ಅಷ್ಟೇ, ಅದನ್ನ ನಾನು ಹೇಳ್ತಾ ಇಲ್ಲ. ಅದರಲ್ಲಿ ವೈವಿಧ್ಯತೆಗಳಿದೆ, ಆ ಎಲ್ಲಾ ಪವರ್ಗಳನ್ನು ಅವ್ರಿಗೆ ಕೊಡ್ಬೇಕು. ಯಾವಾಗ ನಿಜವಾಗ್ಲೂ ಹೇಳ್ತೀನಿ, ಗೋಷ್ಠಿ ಇದೆ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಆದ್ರಿಂದ ಮುಖ್ಯವಾಗಿ ನಮ್ಮ ರೈತರಿಗೆ ಬೇಕಾಗಿ ಒಂದು ಹೇಳಿದೆ, ಪವರ್ ಬೇಕು ಅವರಿಗೆ, ಎನರ್ಜಿ ಬೇಕು, ರೈಟ್? ಆ ಎನರ್ಜಿ ಯಾವ್ಯಾವ ರೂಪದಲ್ಲಿ ಕೊಡ್ಬೇಕು ಅನ್ನೋದು ಸರ್ಕಾರದ ಅಧಿಕಾರಿಗಳು ಅಥವಾ ನಮ್ಮ ಆಡಳಿತ ನಡೆಸ್ತಾ ಇರುವಂತಹ ಸರ್ಕಾರನೂ ಕೂಡ ಯೋಚನೆ ಮಾಡಬೇಕಾಗುತ್ತೆ. ಆದ್ರೆ ನಮ್ಮ ದುರದೃಷ್ಟವಶ ಸೊ ನಮ್ಮ ರೈತರನ್ನ ಚಳುವಳಿಯ ಒಂದು ಇದಕ್ಕೆ ತಳ್ಳುವಂಥದ್ದು ಇದೆಯಲ್ಲ ನಮ್ಮ ನಾಯಕರು, ಅದು ಬಹಳ ತಪ್ಪು ಅಂತ ಹೇಳಿ ನಾನು ಭಾವಿಸ್ಕೊಳ್ತೇನೆ. ರೈತರ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳೋದು ಇರುವಂತಹ ನಮ್ಮ ನಾಯಕರು ಇದ್ರೇನು ಬಿಟ್ರೇನು ಅನ್ನೋ ಒಂದು ಯೋಚನೆ ನಮಗೆ ಬರುತ್ತೆ, ಅನ್ನೋ ಮಾತುಗಳು ನಮ್ಮ ಮನಸ್ಸಿನಿಂದ ಬರುತ್ತೆ ಅಂತ ಹೇಳಿ ನಾನು ಅನ್ಕೊಂಡಿದ್ದೇನೆ. ಆದ್ರಿಂದ ನಮ್ಗೆ ಎಂತ ನಾಯಕರು ಬೇಕು ಅಂತಂದ್ರೆ ಈ ನಮ್ಮ ಹಳ್ಳಿಗಳ ಮೂಲೆ ಮೂಲೆಯಿಂದ ಮೂಲೆ ಸಮಸ್ಯೆಗಳೇನು ಅಂತ ಅರ್ಥ ಮಾಡ್ಕೊಳ್ಳುವಂತ ನಾಯಕರು ನಮ್ಗಿದ್ರೆ ಮಾತ್ರನೇ ವೀಕ್ಷ ಆಗೋದು. ಆದ್ರಿಂದ ಈ ಒಂದು ಗೋಷ್ಠಿಯಲ್ಲಿ ಎಲ್ಲರೂ ಕೂಡ ಭಾಗವಹಿಸಬೇಕು ಮಕ್ಕಳು. ಆಮೇಲೆ ಎರಡನೇದಾಗಿ ನಮಗೆ ನೀರಿತ್ತಪ್ಪ ಅಂತಂದ್ರೆ ನಮಗೆ ನೀರು ಸಾಕಷ್ಟು ಸಿಗ್ತಾ ಇದೆ ನಮ್ಮ ಬೆಳೆಗೆ ಮತ್ತು ನಾವು ಕೃಷಿಯನ್ನು ನಡೆಸಲಿಕ್ಕೆ ನಮಗೆ ಸಾಕಷ್ಟು ನೀರಿದೆ ಅಂತಂದ್ರೆ ಅದೇ ಅದು ಆ ಒಂದು ಸಮೃದ್ಧಿಯಾದಂತಹ ಸಿಕ್ಕಾಗ ಅಥವಾ ಆ ಒಂದು ಯಾವ ಅವಕಾಶಗಳು ಸಿಗಬೇಕು ಅವಕಾಶಗಳನ್ನ ಹೋರಾಟದ ಮೂಲಕ ಕೂಡ ಪಡೆಯುವಂತಹ ಶಕ್ತಿ ನಮಗೆ ಬಂದಾಗ ನಾವು ಬೆಳೆಯೋದಕ್ಕೆ ಅವಕಾಶ ಆಗುತ್ತೆ. ಅದು ಅಲ್ಲದೆ ಈ ರಾಸಾಯನಿಕ ಕೃಷಿ ಬಗ್ಗೆ ತಾವು ತಿಳ್ಕೊಳ್ಳೇಬೇಕು, ಅದು ಬಹಳ ಇಂಪಾರ್ಟೆಂಟ್. ಅದನ್ನ ಬಹುಶಃ ಹೊನ್ನೂರು ಪ್ರಕಾಶ್ ಅವರು ಕೂಡ ಮಾತಾಡ್ತಾರೆ. ಮತ್ತು ಕೃಷಿ ವಲಯದಲ್ಲಿ ಎದುರಾಗಿರುವ ಗಂಡಾಂತರಗಳು, ರೈತ ಚಳವಳಿ ಶ್ರಮಿಸಬೇಕಾದಂತಹ ದಾರಿಗಳ ಬಗ್ಗೆ ಸೊ ಶ್ರೀಮತಿ ಚುಕ್ಕಿ ನಂಜುಂಡಸ್ವಾಮಿ ಅವರು ಕೂಡ ಮಾತಾಡೋರಿದ್ದಾರೆ. ಹಾಗೆ ಜಗದೀಶ್ ಅವರು ಕೂಡ ರೇಷ್ಮೆ ಉದ್ಯಮದ ಬಗ್ಗೆ ಮಾತಾಡೋರಿದ್ದಾರೆ. DC Nagaraj ಅವರು ಹೈನುಗಾರಿಕೆ ಬಗ್ಗೆ ಮಾತನಾಡೋರಿದ್ದಾರೆ. ಇದು ಎಲ್ಲವೂ ಗೋಷ್ಠಿಗಳಲ್ಲಿ ಎಲ್ಲರೂ ಕೂಡ ಭಾಗವಹಿಸಬೇಕು.
ಅದು ಬಹಳ ಮುಖ್ಯ. ನಾನು ವಿಶೇಷವಾಗಿ ವಿದ್ಯಾರ್ಥಿಗಳ ಗಮನಕ್ಕೂ ತರ್ತಾ ಇದ್ದೀನಿ, ನೀವು ಯಾವ ಗೋಷ್ಠಿಯಲ್ಲಿ ನೀವು ಭಾಗವಹಿಸ್ತೀರಾ ಅಲ್ಲಿ ಒಂದು ಇಂಟರಾಕ್ಟ್ ಮಾಡಿ ಅವ್ರ ಜೊತೆ, ಆಯ್ತಾ? ಅವ್ರ ಜೊತೆ ಚರ್ಚೆ ಮಾಡಿ, ಅವರಿಗೆ ಪ್ರಶ್ನೆಗಳನ್ನು ಕೇಳಿ, ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿ ಮತ್ತು ನೀವೇ ಒಂದು ನಿರ್ಧಾರಕ್ಕೆ ಬನ್ನಿ. ಏನ್ ಮಾಡಬೇಕು ಅನ್ನೋದಕ್ಕೆ ನೀವೇ ನಿರ್ಧಾರಕ್ಕೆ ಬನ್ನಿ, ಅದು ಸಾಧ್ಯ ಇದೆ ಅಂತ ಹೇಳಿ ಶೈಕ್ಷಣಿಕ ವಲಯದಲ್ಲಿ ಹೆಚ್ಚು ವರ್ಷಗಳ ಕೆಲಸ ಮಾಡುವಂತ ನಾನು ನಿಮ್ಮ ಗಮನಕ್ಕೆ ತರುವಂಥದ್ದು. ಮತ್ತು ಎಲ್ಲ ರೈತರ ಅಥವಾ ರೈತಾಪಿ ಜನರನ್ನು ನೋಡಿದಾಗ ನನಗೆ ನಮ್ಮ ತಂದೆಯವರ ಜ್ಞಾಪಕ ಬರುತ್ತೆ, ನಮ್ಮ ಕುಟುಂಬದ ಎಲ್ಲ ಸದಸ್ಯರ ಜ್ಞಾಪಕ ಬರುತ್ತೆ. ಅವರು ಬೆಳಿಗ್ಗೆಯಿಂದ ಸಂಜೆವರೆಗೂ ಹೇಗೆ ಅವರು ಕೃಷಿ ವಲಯದಲ್ಲಿ ಕೆಲಸ ಮಾಡ್ತಾ ಇದ್ರು, ಅವರವರ ಜಮೀನುಗಳಲ್ಲಿ ಹೇಗೆ ಕೆಲಸ ಮಾಡ್ತಾ ಇದ್ರು ಮತ್ತು ಹೇಗೆ ಅವರು ತಮ್ಮ ಜೊತೆ ಕೆಲಸ.